A one day national level workshop. ಈ ಸಮಾರಂಭದ ರಿಸೋರ್ಸ್ ಪರ್ಸನ್ ಆಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ nodal officers doctor K Vikram ಅವರೇ, ಈ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯರಾದ ನೀಲ್ಕಂಠಗೌಡ ಪಾಟೀಲ್ರೇ, ಈ ಸಂಸ್ಥೆಯ ಗೌರವ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಆತ್ಮೀಯರಾದ ಡಾಕ್ಟರ್ ಬಗ್ಲಿ ಅವರೇ, ಇಲ್ಲಿ ಕೂಡಿರ್ತಕ್ಕಂಥ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ನಿರ್ದೇಶಕ ಬಂಧುಗಳೇ, ಇಲ್ಲಿ ಕೂಡಿರ್ತಕ್ಕಂಥ ಯಾವತ್ತೂ ಮುದ್ದು ಮಕ್ಕಳೇ, ಆತ್ಮೀಯರೇ, ಶಿಕ್ಷಣ ಪ್ರೇಮಿಗಳೇ, ಈ ಸಂಸ್ಥೆಯಲ್ಲಿ ಕಲಿಸ್ತಕ್ಕಂಥ ಎಲ್ಲ ಪ್ರಾಧ್ಯಾಪಕ ಬಂಧುಗಳೇ, ಈಗಾಗಲೇ ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕವಾಗಿ ರಾಘವೇಂದ್ರ ಕುಲಕರ್ಣಿ ಗುರುಗಳು ಈ ಸಂಸ್ಥೆಯ ನಡೆದ ಬಂದ ದಾರಿ ಬಗ್ಗೆ 1952ರಿಂದ 2025ರವರೆಗೆ ಕ್ರಮಿಸಿ ಬಂದ ದಾರಿಯ ಸಿಂಹಾವಲೋಕನವನ್ನು ನಮ್ಮ ಮುಂದೆ ಮಾಡಿದ್ದಾರೆ. ಪ್ರತಿಯೊಂದಕ್ಕೂ ಅವಲೋಕನ ಮತ್ತು ಸಿಂಹಾವಲೋಕನ ಇರಬೇಕಾಗ್ತದೆ. ಇತಿಹಾಸ ನಮ್ಮ ಜೊತೆ ಜೊತೆಗೆ ಬರಬೇಕು, ಭವಿಷ್ಯದ ಚಿಂತನೆಗಳು ನಾವು ಇಟ್ಟುಕೊಂಡು ಸಾಗಬೇಕು. ಪ್ರಪಂಚದ ಸಮಗ್ರ ಬದಲಾವಣೆಗೆ ಮುಂಚೂಣಿಯಲ್ಲಿರಬೇಕಾದದ್ದು ಶಿಕ್ಷಣ. ಯಾವ ಭಾಗದಲ್ಲಿ ಶೈಕ್ಷಣಿಕ ಪ್ರಗತಿ ಇರ್ತದ ಆ ಭಾಗ ಎಲ್ಲ ವರ್ಗದಲ್ಲಿಯೂ ಎಲ್ಲ ವಿಧದಲ್ಲಿಯೂ ಪ್ರಗತಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಸೊ ನಾನೇ ಇವತ್ತು 1952ರಲ್ಲಿ ಯಾರು ಈ ಸಂಸ್ಥೆಯ ಸಂಸ್ಥಾಪನೆಗೆ ಚಿಂತನೆಯನ್ನು ಮಾಡಿದ್ರು ಆ ದಿನಗಳಲ್ಲಿ ಸ್ವಾತಂತ್ರ್ಯದ ನಂತರ 5 ವರ್ಷದಲ್ಲಿ 1947ರಲ್ಲಿ ಸ್ವಾತಂತ್ರ್ಯ ಸಿಕ್ಕ ನಂತರ 5 ವರ್ಷದಲ್ಲಿ ಈ ಭಾಗಕ್ಕೊಂದು ಶೈಕ್ಷಣಿಕ ಪ್ರಗತಿ ಕಾಣಬೇಕಂತಕ್ಕಂಥ ಚಿಂತನೆಯನ್ನು ಮಾಡಿರ್ತಕ್ಕಂಥ ಆ ಎಲ್ಲ ಪೂರ್ವಜರಿಗೆ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ. ಅವರ ಮಾಡಿರ್ತಕ್ಕಂಥ ಆ ಸತ್ಕಾರ್ಯ ಇವತ್ತು 73 ವರ್ಷಗಳವರೆಗೆ ಅವರ ನಟ್ಟಿರ್ತಕ್ಕಂಥ ಸಸಿ ಇವತ್ತು ಹೆಮ್ಮರವಾಗಿ ನಮ್ಮ ಭಾಗದಲ್ಲಿ, ನಮ್ಮ ಈ ನಗರದಲ್ಲಿ ಬೆಳವಣಿಗೆ ಕಂಡಿದೆ. ಇದಕ್ಕೆ ಯಾರ್ಯಾರು ಸಹಾಯ ಮಾಡಿದ್ದಾರೆ, ಯಾರ್ಯಾರು ಶ್ರಮಿಸಿದ್ದಾರೆ, ಯಾರ್ಯಾರು ಸಹಕಾರ ಮಾಡಿದ್ದಾರೆ, ಅವರೆಲ್ಲರನ್ನ ಸ್ಮರಿಸ್ಕೋಬೇಕಾದದ್ದು ನಾಗರಿಕ ಸಮಾಜದ ಶೈಕ್ಷಣಿಕ ಪ್ರಗತಿಯನ್ನು ಕಾಣತಕ್ಕಂಥ ಪ್ರತಿಯೊಬ್ಬರ ಕರ್ತವ್ಯ. ಅದನ್ನ ನಾನಿವತ್ತು ಇಲ್ಲಿ ಕಾಣ್ತಾ ಇದ್ದೀನಿ. ಹಾಗೆ ಹೊಸ ಆವಿಷ್ಕಾರ ಈ ಕಾರ್ಯಕ್ರಮದ ಮೂಲ ಉದ್ದೇಶ ಪ್ರಪಂಚ ಬಹಳ ಪೈಪೋಟಿಯಿಂದಿದೆ ಇವತ್ತು. ಬಹಳ ಸಲ ಹೇಳಿದ್ದೀನಿ, ಟುಡೇ ನಾವು ವರ್ಲ್ಡ್ is very small, ಬಹಳ ಚಿಕ್ಕದದೆ ಪ್ರಪಂಚ ಇವತ್ತು. ಪ್ರಪಂಚದೊಟ್ಟಿಗೆ ನಾವು ಪೈಪೋಟಿಯನ್ನ ನಡೆಸಬೇಕಾದ್ರೆ ಇವತ್ತಿನ ಶೈಕ್ಷಣಿಕ ಹೊಸ ಆವಿಷ್ಕಾರಗಳನ್ನು ಇಟ್ಕೊಂಡು ಸಾಗಬೇಕಾಗ್ತದೆ. ಅಂಥದ್ದೇ ಒಂದು ಹೊಸ ಆವಿಷ್ಕಾರ ಇವತ್ತು ಈ ನ್ಯಾಷನಲ್ ಲೆವೆಲ್ ವರ್ಕ್ಶಾಪ್ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಇಡೀ ಒಂದು ದಿನದ ಈ ವರ್ಕ್ಶಾಪ್ ಯಶಸ್ವಿಯಾಗಿ ಸಾಗಲಿ ಅಂತ ಹೇಳಿ ಶುಭ ಹಾರೈಕೆಗೋಸ್ಕರ ನಾವೆಲ್ಲ ಇಲ್ಲಿ ಕೂಡಿದ್ದೀವಿ. ನಮ್ಮ ಭಾಗದ ಮಕ್ಕಳಿಗೆ ಇದರ ಸದುಪಯೋಗ ಸದಲಾಭ ಆಗಲಿ, ಅವರು ತಮ್ಮ ಭವಿಷ್ಯದಲ್ಲಿ ಎಲ್ಲ ಚಿಂತನೆಗಳು ಅಳವಡಿಸಿಕೊಂಡು ಅವರ ಭವಿಷ್ಯ ಉಜ್ವಲಗೊಳ್ಳಿ ಅಂಥೇಳಿ ನಾವೆಲ್ಲ ಶುಭ ಹಾರೈಕೆಗಳನ್ನು ಹಾರೈಸೋಣ. ಹಾಗೆ ಈ ಸಂಸ್ಥೆ ಇಂಡಿ ನಗರದ ಮಧ್ಯಭಾಗದಲ್ಲಿ ಶಾಂತೇಶ್ವರನ ಹೆಸರಿನಲ್ಲಿ ಅನೇಕ ಚಿಂತನೆಗಳಿಂದ ಬಂದಿವೆ. ಇನ್ನೂ ಎಷ್ಟು ಮಾಡಿದ್ರೂ ಕಡಿಮೆನೆ, ಇನ್ನೂ ಇಷ್ಟು ಮಾಡಬೇಕು ನೀವು. ಈಗಿನ ನಿರ್ದೇಶಕರು, ಹಿರಿಯರು, ಏನು ಪೂರ್ವಜರು ಒಂದು ಆಶೀರ್ವಾದದಿಂದ ನಿಮಗೆ ಇವತ್ತು ಅವಕಾಶ ಸಿಕ್ಕಿದೆ, ನೀವು ಇನ್ನೊಂದಿಷ್ಟು ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಶಾಂತೇಶ್ವರನ ಕರುಣೆ ದಯೆ ನಿಮ್ಮೆಲ್ಲರ ಮೇಲೆ ಇರಲಿ ಅಂಥೇಳಿ ನಾನು ಪ್ರಾರ್ಥಿಸಿ ಭಾಳ ಹೆಚ್ಚಿಗೆ ನಾನು ಮಾತನಾಡಿದ್ದೇನೆ. ನನಗೆ ಬೇರೆ ಬೇರೆ ಒತ್ತಡದಲ್ಲಿದ್ದೀನಿ ನಾನು, because ಈ ಭಾಗದಲ್ಲಿ ಮಳೆ ದೊಡ್ಡ ಪ್ರಮಾಣದಲ್ಲಿ ಕಂಡರಿಯದಂಥ ಮಳೆ ನಮ್ಮ ಭಾಗದಲ್ಲಿ ಆಗಿದೆ. ಚಡಚಣ, ಇಂಡಿ, ಆಲ್ಮೇಲ್, ಏನು ನಮ್ಮ ಇಂಡಿ ರೆವೆನ್ಯೂ ಸಬ್ ಡಿವಿಷನ್ ಇದೆ, ಇಲ್ಲಿ ಭಾಳ ದೊಡ್ಡ ಪ್ರಮಾಣದ ಹಾನಿಯಾಗಿದೆ. ನಾನು ಜಿಲ್ಲಾಧಿಕಾರಿಗಳನ್ನು ಕರೆಸಿ ಅದೊಂದು ಸಭೆಯನ್ನು ಮಾಡಿ ಇವತ್ತಿಲ್ಲಿ ಬಂದಿದ್ದೀನಿ. ಹಾಗೆ ಭೀಮಾ ಬ್ಯಾಸಿನ್ದೊಳಗೆ, ಅದು ಮಹಾರಾಷ್ಟ್ರ ಇರ್ಬೋದು, ಕರ್ನಾಟಕ ಇರ್ಬೋದು, ಫ್ಲಡ್ ಸಿಚುವೇಶನ್ ಇದೆ. 2.5-3 ಲಕ್ಷದಷ್ಟು ಕ್ಯೂಸೆಸ್ ವಾಟರ್ ಫ್ಲೋ ಆಗ್ತಾ ಇದೆ. ಸೊ ಅದನ್ನು ಆ ಮಾನಿಟರಿಂಗ್ ಮಾಡ್ತಕ್ಕಂಥ ಜವಾಬ್ದಾರಿ ಜಿಲ್ಲಾಡಳಿತ ಮತ್ತು ನಮ್ಮೆಲ್ಲರ ಮೇಲೆ ಇರೋದ್ರಿಂದ ನಾನು ಅದರಲ್ಲಿ ಆ ಮಾನಿಟರಿಂಗ್, ಆ ಸೂಪರ್ವಿಷನ್ದೊಳಗೆ ಸ್ವಲ್ಪ ಹೆಚ್ಚಿಗೆ ನಾನು ಅದನ್ನು ಅದರಲ್ಲಿ ತೊಡಗಿಸ್ಕೋಬೇಕಾಗಿದೆ. ಹಾಗೆ ಅನೇಕ ಹಾನಿಗಳನ್ನು ಮಳೆಯಿಂದ ಬೆಳೆ ಹಾನಿಯಾಗಿವೆ, ರಸ್ತೆಗಳನ್ನು ಕೆಟ್ಟಿವೆ, ಮನೆಗಳನ್ನು. ನಿಮ್ಮೂರಲ್ಲಿ ಇವತ್ತು ಬೆಳಗ್ಗೆ ಶಾಂತೇಶ್ವರನ ದೇವಸ್ಥಾನದ ಹಿಂದ್ಗಡೆ ಒಂದು ಮನೆ, ಒಬ್ಬ ತಾಯಿ ಅತ್ಯಂತ ಬಡತನದಲ್ಲಿರ್ತಕ್ಕಂಥವ್ರ ಮನೆ ಬಿದ್ದಿದೆ. ಸೊ ಮಳೆ ಆದಕ್ರ ಅಲ್ಲಲ್ಲೇ ಒಂದು ದುರ್ದೈವಿ ರೂಗಿಯಲ್ಲಿ ಮೊನ್ನೆ ಒಂದು ಗೋಡೆ ಕುಸಿದು ಒಂದು ಜೀವಹಾನಿಯಾಗಿದೆ. ಸೊ ಇಂಥ ಎಲ್ಲ ಅವಾಂತರಗಳನ್ನು ನಾವು ಕಾಣ್ತಾ ಇದ್ದೀವಿ. ನೀರು ನಮ್ಮನ್ನು ಬದುಕಿಸ್ತದ, ನೀರು ನಮ್ಮನ್ನು ಒಮ್ಮೊಮ್ಮೆ ಕೊಚ್ಚಿಕೊಂಡು ಒಯ್ತದ ಅನ್ನೋದನ್ನು ಇವತ್ತು ನಾವು ಕಾಣ್ತಾ ಇದ್ದೀವಿ. ಸೊ ನಿಸರ್ಗದ ಯಾರ ಕಂಟ್ರೋಲ್ದಲ್ಲಿ ಇಲ್ಲ, ಅದನ್ನು ಸರ್ಕಾರಗಳು ನಾಗರಿಕ ಸಮಾಜಕ್ಕೆ ತೊಂದರೆ ಆಗಲಾರ್ದಂಗೆ ನಿರ್ವಹಿಸಬೇಕಾದದ್ದು ಒಂದು ನಾಗರಿಕ ಸಮಾಜದ ಸರ್ಕಾರಗಳ ಕರ್ತವ್ಯ. ಆ ಕರ್ತವ್ಯ ಇವತ್ತು ನಮ್ಮ ಸರ್ಕಾರ ಈ ಭಾಗದಲ್ಲಿ ನಮ್ಮ ಜಿಲ್ಲಾಡಳಿತದ ವ್ಯವಸ್ಥೆ ಮುಖಾಂತರ ನಾವೆಲ್ಲ ಮಾಡ್ತಕ್ಕಂಥ ಒಂದು ವಾತಾವರಣದಲ್ಲಿದ್ದೀವಿ. ಹಾಗೆ ನನಗೆ ಇನ್ನೊಂದಿಷ್ಟು ಬೇರೆ ಬೇರೆ ಒತ್ತಡದಲ್ಲಿರೋದ್ರಿಂದ ಈ ಸಭೆ ಮುಗಿಯುತ್ತವರೆಗೆ ನಾನು ಇರಬೇಕಾಗಿತ್ತು. ಆದರೆ ನಾನು ಕಾರ್ಯಕ್ರಮದ ಅಧ್ಯಕ್ಷರನ್ನ, ಈ ಸಂಸ್ಥೆಯ ಅಧ್ಯಕ್ಷರನ್ನ ಮತ್ತು ಎಲ್ಲ ನನ್ನ ಅತ್ಯಂತ ಆತ್ಮೀಯರು ಈ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಜೊತೆಗೆ ಒಂದಿಷ್ಟು 4 ನಿಮಿಷ ಕಳೆದು ಹೋಗ್ಬೇಕಂತಕ್ಕಂಥ ತಮ್ಮ ಸದಾಶಯ ಇರೋದ್ರಿಂದ ನಾನು ಬಂದಿದ್ದೀನಿ. ಈ ಭಾಗದಲ್ಲಿ ಈ ಸಂಸ್ಥೆ ಇನ್ನೊಂದಿಷ್ಟು ಒಳ್ಳೆಯ ಕಾರ್ಯಗಳನ್ನು ಮಾಡಲಿ.
ಈ ಭಾಗದಲ್ಲಿ ಅನೇಕ ಜನ ಶೈಕ್ಷಣಿಕ ಪ್ರಗತಿಗೆ ಶಾಂತೇಶ್ವರ್ ಪ್ರಾಡಕ್ಟ್ ಹೇಳಿದ್ರಿ ನಾಯಕ್ ಸರ್, 50,000, 60,000, 70,000 ವಿದ್ಯಾರ್ಥಿಗಳು ಪಾಸಾಗಿ ಹೋಗಿದಾರಂತೆ. ಅದು ಕಲಿಸಿರ್ತಕ್ಕಂಥ ಎಲ್ಲ ಗುರುಗಳಿಗೆ ಅದರ ಒಂದು ಗೌರವ ಇರ್ತದೆ. ಯಾಕಂತ ಕೇಳಿದ್ರೆ ಮಕ್ಕಳಿಗೆ ಶಿಕ್ಷಣ ನೀಡ್ತಕ್ಕಂಥ ಏನೋ ಒಂದು ವರ್ಗ ಇದೆ, ಅದು ಬಹಳ ಪ್ರಾಚೀನ ಕಾಲದಿಂದ ಬಹಳ ಗೌರವಕ್ಕಿರ್ತಕ್ಕಂಥ ಒಂದು ಸ್ಥಾನಮಾನ ನಮ್ಮಲ್ಲಿ. ಅವ್ರನ್ನ ಗುರುವರ್ಯರ ವೃತ್ತಿಯಲ್ಲಿ ಕಾಣ್ತೀವಿ ನಾವು, ನಮ್ಮ ಬದುಕಿಗೆ ಸ್ವರೂಪ ನೀಡೋರು ಅವರು. ಸೊ ಅಂಥವ ಎಲ್ಲ ಗುರುವರ್ಯರಲ್ಲಿ ಇವತ್ತೇನಿದ್ರಿ ನೀವು ಬಹಳ ಜವಾಬ್ದಾರಿಯಿಂದ ಸಂಸ್ಥೆಯ ಆಡಳಿತ ನಡೆಸೋರು ಬೇರೆ, ಅದರ ನೀವು ಬಹಳ ಜವಾಬ್ದಾರಿಯಿಂದ ಕ್ರಿಯಾಶೀಲತೆಯಿಂದ ಈ ಮಕ್ಕಳ ಭವಿಷ್ಯವನ್ನು ರೂಪಿಸಿ ಇಂಥ ಏನಿವತ್ತೇನು ವರ್ಕ್ಶಾಪ್ ಕಾರ್ಯಕ್ರಮಗಳನ್ನು ಹಾಕೊಂಡಿದ್ರಿ, ಇದು ಇದಕ್ಕೆ ಪೂರಕವಾಗಿ ಇರಲಿ ಅಂತ ಹೇಳಿ ನನ್ನ ಸದಾಶಯವನ್ನು ವ್ಯಕ್ತಪಡಿಸಿ ತಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ, ಇಲ್ಲಿ ಆಡಳಿತ ಮಂಡಳಿಯ ಹಿನ್ನೆಲೆಯಿಂದ ಬಂದಂಥವ್ರನ್ನ ನೆನಪಿಸಿಕೊಂಡ್ರಿ. ಸೊ ಹಾಗೆ ಅವರೆಲ್ಲರೂ ಸಹಿತ ಅಷ್ಟೇ ಜವಾಬ್ದಾರಿಗೆ ಆ ವಂಶದ ಕುಡಿಗಳಾಗಿ ನೀವು ಸಹಿತ ಮುಂದೆ ಇವತ್ತು ಡಾಕ್ಟರ್ ಬಗಲಿ ಅವರು, ಅವ್ರ ಫಾದರ್ ಪ್ರಭಾಕರ್ ಬಗಲಿ ಅವರು ಬಹಳ ಸೂಕ್ಷ್ಮ ಜೀವಿ. ನನ್ನ ಅವರ ಅಗಲಿಕೆ ನಂತರ ಇವತ್ತು ನೀವೆಲ್ಲ ಆ ಸ್ಥಾನದಲ್ಲಿದ್ದರೆ, ನೀಲಕಂಠಗೌಡರಾಗಲಿ, ಉಳಿದೆಲ್ಲ ನನ್ನ ಆತ್ಮೀಯರು ಗಾಂಧಿ ಫ್ಯಾಮಿಲಿಯವರಾಗಲಿ, ದೋಶಿಯವರಾಗಲಿ, ಸೊ ಎಲ್ಲರೂ ಕೂಡಿ ನೀವು ತೆನ್ನಳ್ಳಿಯವರಾಗಲಿ, ನೀವೆಲ್ಲ ಕೂಡಿ ಈ ಸಂಸ್ಥೆಯ ಪ್ರಗತಿಗೆ ಶ್ರಮಿಸಿ ಉಳಿದವರು ಸಹಿತ ಯಾರು ಹೊರಗಿದಾರ ಅವ್ರನ್ನ ಸಹಿತ ಕರ್ಕೊಂಡು ಒಂದು ಮಾದರಿ ಸಂಸ್ಥೆಯನ್ನಾಗಿ ಮಾಡ್ತಕ್ಕಂಥ ಪ್ರಯತ್ನ ಮಾಡಿ. ನಮ್ಗೆ ಯಾರಿಗೂ ಭವಿಷ್ಯ ಬಹಳ ಕೊಟ್ಟಿಲ್ಲ ಭಗವಂತ, ಎಲ್ಲರನ್ನ ಕರ್ಕೊಂಡು ಹೋಗೋದ್ರಾಗೆ ಅದೊಂದು ವಿಶಾಲ ಮನೋಭಾವನೆ ಇರ್ತದೆ. ಅದಕ್ಕಾಗಿ ನಂದೊಂದು ಸಲಹೆ, ಎಲ್ಲರನ್ನ ಕರ್ಕೊಂಡು ಈ ಸಂಸ್ಥೆ ಈ ಭಾಗದಲ್ಲಿ ಹೆಸರುವಾಸಿ ಆಗಲಿ ಅಂತಕ್ಕಂಥ ಸದಾಶಯವನ್ನು ವ್ಯಕ್ತಪಡಿಸಿ ನೀವೆಲ್ಲರನ್ನ ಸ್ಮರಿಸಿದ್ರೆ ಆ ಸ್ಮರಣೆಗೆ ಯಾರ್ಯಾರು ಒಳಗಾಗಿದ್ದಾರೆ ಅವರ ದಿವ್ಯ ಪರಿಕಲ್ಪನೆಯಲ್ಲಿ ಈ ಸಂಸ್ಥೆ ಮುಂದುವರಿಯಲಿ ಅಂತ ಹೇಳಿ ನಾನು ಆಶಿಸಿ, ಇಲ್ಲಿ ಕಲಿಯುವಂಥ ಮಕ್ಕಳ ಭವಿಷ್ಯ ಉಜ್ವಲಗೊಳ್ಳಿ ಅಂತ ಹೇಳಿ ನನ್ನ ಶುಭ ಹಾರೈಕೆಗಳನ್ನು ಹಾರೈಸಿ ಇನ್ನೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.